ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಕೋಳಿಗುಡ್ಡ ಗ್ರಾಮದಲ್ಲಿ ಶ್ರೀ ಆನಂದ ಮಹಾರಾಜರ 24ನೇ ವರ್ಷದ ಪುಣ್ಯಾರಾಧನೆ ಸಮಾರೋಪ ಸಮಾರಂಭ. ಹೌದು, ಗ್ರಾಮದ ಶ್ರೀ ಯಲ್ಲಾಲಿಂಗೇಶ್ವರ ಆನಂದ ಆಶ್ರಮದಲ್ಲಿ ಸೋಮವಾರ 26/9/2025ರಂದು ಶ್ರೀ ಆನಂದ ಮಹಾರಾಜರ 24ನೇ ವರ್ಷದ ಪುಣ್ಯಾರಾಧನೆ ಕೊನೆಯ ದಿನದ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆಯಿತು. ಮುಗುಳುಕೋಡ್ ಜಿಗಡ ಮಠದ ಪೀಠಾಧಿಪತಿ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮೀಜಿ ಆನಂದ ಮಹಾರಾಜರ ಬೆಳ್ಳಿ ಮೂರ್ತಿ ಹಾಗೂ ಪಲ್ಲಕ್ಕಿ ಉತ್ಸವದೊಂದಿಗೆ ಕರ್ತೃಗದ್ದುಗೆಗೆ ಪುಷ್ಪವೃಷ್ಟಿ ಮಾಡಿದರು. ನಂತರ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಯವರಿಗೆ ಸದ್ಭಕ್ತರು ಭಕ್ತಿಯ ತುಲಾಭಾರ ಸೇವೆ ನೆರವೇರಿಸಿದರು. ಶ್ರೀಗಳ ಸಿಂಹಾಸನ ರೋಹಣ ಪಾದ ಪೂಜೆ ನಂತರ ಶ್ರೀಗಳಿಂದ 5 ದಿನಗಳ ಕಾಲ ಆಶೀರ್ವಚನ ನೀಡಿದ ಶ್ರೀಗಳಿಗೆ ಹಾಗೂ ಸಂಗೀತ ಕಲಾ ಬಳಗಕ್ಕೂ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಮುಖಂಡರುಗಳಿಗೂ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಂದ ಸನ್ಮಾನಿಸಿ ಗೌರವಿಸಿದರು. ನಂತರ ಡಾಕ್ಟರ್ ಮುರುಘರಾಜೇಂದ್ರ ಮಹಾಸ್ವಾಮಿಗಳಿಂದ ಭಕ್ತರಿಗೆ ಆಶೀರ್ವಚನ ಜರುಗಿತು. ನಂತರ ಆನಂದ ಮಹಾರಾಜರ 24ನೇ ಪುಣ್ಯ ಸ್ಮರಣೋತ್ಸವಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳಿಗೆ ಅನ್ನಪ್ರಸಾದ ಜರುಗಿತು. ಈ ಸಂದರ್ಭದಲ್ಲಿ ಹಲವಾರು ಭಕ್ತಾದಿಗಳು ಉಪಸ್ಥಿತರಿದ್ದರು.
ಪುಣ್ಯಸ್ಮರಣೋತ್ಸವದ ಅಂಗವಾಗಿ ನಡೆದು ಬಂದಿರುವಂತಹ ಈ ಕಾರ್ಯಕ್ರಮ 4 ದಿವಸಗಳ ಮುಗಿದು 5ನೇ ದಿವಸಕ್ಕೆ ಪಾದಾರ್ಪಣೆಯನ್ನ ಮಾಡಿ ನಿಮ್ಮೆಲ್ಲರಿಗೂ 5 ದಿವಸಗಳ ಪರ್ಯಂತರವಾಗಿ ಶ್ರೀಮಠದ ಭವ್ಯ ಪರಂಪರೆಯ ಗುರುಚರಿತಾಮೃತವನ್ನ ನಿಮ್ಮೆಲ್ಲರ ಮನಮುಟ್ಟುವಾಗೆ ಹೇಳಿರುವಂತ ಆತ್ಮೀಯ 24ನೇ ವರ್ಷದ ಈ ಪುಣ್ಯ ಸ್ಮರಣೋತ್ಸವ ಬಹಳಷ್ಟು ವೈಭವದಿಂದ ಭಕ್ತರ ಭಕ್ತಿಯ ಶ್ರದ್ಧೆಯ ಭಾವನೆಯ ಮಧ್ಯದಲ್ಲಿ ಇಲ್ಲಿ ನಡೆದಿರುವಂತಹ ಈ ಸಂದರ್ಭ ಬಹಳ ವಿಶೇಷವಾದಂಥ ರೀತಿಯಲ್ಲಿ ಕೋಳಿಗುಡ್ಡ ಮಹಾಮಠದ ಆನಂದ ಮಹಾರಾಜರ ಜಾತ್ರೆ ಅದು 24 ವರ್ಷಗಳು ಕಳೆದಿರ್ತಕ್ಕಂಥ ಈ ಪುಣ್ಯ ಸ್ಮರಣೋತ್ಸವ ಎಷ್ಟು ವೈಭವಪೂರ್ವಕವಾಗಿ ನಡೆದಿರುವಂಥದ್ದಿದೆ ಅಂತಂದ್ರೆ, ಈ ವೈಭವದ ಜಾತ್ರೆಯನ್ನ ನೋಡಿದಾಗ ನನಗೆ ಅನಿಸ್ತದೆ, ಇವತ್ತು ಮುಗುಳಕೊಡದ ಯಲ್ಲಾಲಿಂಗ ಪ್ರಭುಗಳು, ಜಿಡ್ಗಾದ ಸಿದ್ದರಾಮ ಶಿವಯೋಗಿಗಳು ತನ್ನ ಶಿಷ್ಯನ ಪುಣ್ಯಸ್ಮರಣೋತ್ಸವದಲ್ಲಿ ಭಾಗಿಯಾಗಿ ಆನಂದ ಮಹಾರಾಜರಿಗೆ ಆಶೀರ್ವಾದ ಕೊಡಲಿಕ್ಕೆ ಇಬ್ಬರು ಗುರುಗಳು ಇವತ್ತು ಕೋಳಿಗುಡ್ಡ ಮಠಕ್ಕೆ ಬಂದು ಆಶೀರ್ವಾದವನ್ನ ಮಾಡಿದ್ದಾರೆ ಅನ್ನುವಂಥದ್ದು.
ಅಷ್ಟೊಂದು ಶ್ರದ್ಧೆ ಭಕ್ತಿಯಿಂದ ಆ ಗುರು ಶಿಷ್ಯರ ಸಂಬಂಧವನ್ನ ಕೂಡಿರುವಂಥದ್ದು. ಆನಂದ ಮಹಾರಾಜರ ಜೀವನ ಬಹಳಷ್ಟು ಎಂಥ ಜೀವನ ಅಂತಂದ್ರೆ ಅವ್ರದ್ದು ಸಮರ್ಪಕವಾಗಿರುವಂಥ ಜೀವನ, ಸಮರ್ಪಣವಾಗಿರುವಂಥ ಜೀವನ. ಮುಗುಳುಕೋಡು ಮಠದಲ್ಲಿ ಕಾಯಿ ಒಡೆಯುವ ಕಾಯಕವನ್ನ ಮಾಡಿ ಆ ಗುರುವಿಗೆ ತಕ್ಕ ಶಿಷ್ಯನಾಗಿ ಗುರುಗಳ ಆಶೀರ್ವಾದವನ್ನ ಪಡೆದುಕೊಂಡು ಕಾಯಿ ಒಡೆದು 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 ಗುರುಗಳಿಗೆ ಬಂದಿರುವಂಥ ಭಕ್ತರಿಂದ ಕಾಯಿಯನ್ನ ಒಡೆದು ಆ ಗುರು ಸೇವೆಯನ್ನ ಮಾಡಿರುವಂಥ ಆನಂದ ಮಹಾರಾಜರ ಕಾಯ ಇವತ್ತು ಸಿದ್ದರಾಮ ಶಿವಯೋಗಿಗಳು ಯಲ್ಲಾಲಿಂಗ ಪ್ರಭುಗಳಿಂದ ಹೇಗೆ ಆಯಿತು ಅಂತಂದ್ರೆ, ಅಂದು ಒಡೆದಿರುವಂಥ ಕಾಯಿ ಅದು ಮರೆಯಾಗಿ ಹೋಯಿತು. ಆದರೆ ಗುರುವಿನಿಂದ ತಯಾರಾಗಿರುವಂಥ ಆನಂದ ಮಹಾರಾಜರ ಕಾಯ ಅದು ಅಜರಾಮರವಾಗಿ ಉಳಿತು ಅನ್ನುವಂಥದ್ದು. ಅಂಥ ಒಂದು ಗುರುವಿನ ಶಿಷ್ಯರಾಗಿ, ಗುರುವಿನಿಗೆ ತಕ್ಕ ಮಗನಾಗಿ ಪ್ರಾಮಾಣಿಕ ಸೇವೆಯನ್ನ ಮಾಡಿ, ಬಹುಶಃ ಅವರು ಅಷ್ಟು ಸದೃಢವಾದಂಥ ಶರೀರವನ್ನು ಹೊಂದಿರತಕ್ಕಂಥವರಲ್ಲ. ಅವರಿಗೆ ನಡಿಲಿಕ್ಕೆ ಆಗ್ತಿರ್ಲಿಲ್ಲ, ಇನ್ನೊಬ್ಬರ ಆಶ್ರಯನ್ನ ತೆಗೆದುಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯಲ್ಲಿತ್ತು. ಅಂದ್ರೆ ಅಂಥ ವ್ಯವಸ್ಥೆಯಲ್ಲೇ ಬಹಳ ಜನ ಎರಡು ಕಾಲು ಎರಡು ಕೈ ಎಲ್ಲನೂ ಸದೃಢ ಇದ್ದಂಥವ್ರು ಕೂಡ ಈ ಸಮಾಜದಲ್ಲಿ ಏನೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದರೆ ಕಾಲೇ ಇಲ್ಲದಂಥ ವ್ಯಕ್ತಿ ಇವತ್ತು ಗುರುವಿಗೆ ತಕ್ಕ ಶಿಷ್ಯನಾಗಿ ಗುರುವಿನ ಆಶೀರ್ವಾದವನ್ನ ತೆಗೆದುಕೊಂಡು ಗುರುವಿನಂಥ ಸ್ವರೂಪವನ್ನೇ ಪಡ್ಕೊಳ್ತಕ್ಕಂಥ ಒಂದು ಜೀವಂತ ನಿದರ್ಶನ ಯಾವುದಾದ್ರೂ ಆಗಿದ್ರೆ ಅದು ಆನಂದ ಮಹಾರಾಜರು ಅನ್ನುವಂಥದ್ದು. ಎಲ್ಲಿ ಹೋಗ್ತೀರಿ, ಎಲ್ಲಿ ಹೋಗ್ತೀರಿ, ಅಲ್ಲೆಲ್ಲನೂ ಕೂಡ ಗುರುಗಳ ಚರಿತ್ರೆ, ಗುರುಗಳ ಮಹಿಮೆಯನ್ನ ಹೇಳ್ತಕ್ಕಂಥದ್ದು, ಗುರುಗಳ ಆಶೀರ್ವಾದವನ್ನ ಭಕ್ತರಿಗೆ ನೀಡ್ತಕ್ಕಂಥದ್ದು. ಅದಕ್ಕೆ ಅನೇಕ ಬಾರಿ ಸಿದ್ದರಾಮ ಶಿವಯೋಗಿಗಳು ಆನಂದ ಮಹಾರಾಜರಿಗೆ ತಮಾಷೆ ಮಾಡ್ತಿದ್ರಂತೆ. ಆನಂದ ಮಹಾರಾಜರಿಗೆ ಕಾಲಿಲ್ಲ, ಕಾಲಿಲ್ಲ ಅಂದ್ರೆ ಇಷ್ಟು ಮಾಡ್ಯಾನ, ಇನ್ನು ಎರಡು ಕಾಲು ಚಲೋ ಇದ್ರೆ ಎಷ್ಟು ಮಾಡ್ತಿದ್ದ ಅನ್ನುವಂಥದ್ದು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಮಾಡುವಂತ ಮನಸ್ಸು ಬೇಕು. ಶರೀರದಲ್ಲಿ ಭಗವಂತ ಕೊಟ್ಟಿರುವಂತ ಏನೋ ನ್ಯೂನ್ಯತೆ ಇರ್ಬೋದು, ಒಂದಿರ್ಬೋದು, ಒಂದಿರದೇ ಇರ್ಬೋದು. ಆದ್ರೆ ಮಾಡಬೇಕು ಅನ್ನುವಂಥ ಛಲ ಇದೆಯಲ್ಲ, ಮಾಡ್ಬೇಕನ್ನುವಂಥ ಮನಸ್ಸಿದೆಯಲ್ಲ, ಗುರುಗಳಿಗೆ ಏನಾದರೂ ಸಮರ್ಪಣ ಮಾಡ್ಬೇಕನ್ನುವಂಥ ಶ್ರೇಷ್ಠವಾದಂಥ ಭಾವ ಇದೆಯಲ್ಲ, ನಿಷ್ಕಲ್ಮಶವಾದಂಥ ಭಕ್ತಿ ಇದೆಯಲ್ಲ, ಆ ಭಕ್ತಿಯಲ್ಲಿ ಭಗವಂತನ ವಾಸಸ್ಥಾನ ಆಗಿರ್ತದೆ. ಹಾಗಾಗಿ ಆನಂದ ಮಹಾರಾಜರ ನಿಷ್ಕಲ್ಮಶವಾದಂಥ ಭಕ್ತಿ ಪ್ರೇಮದಲ್ಲಿ ಜೀವಂತವಾಗಿ ಯಲ್ಲಾಲಿಂಗ ಸಿದ್ದರಾಮ ಶಿವಯೋಗಿಗಳು ಇದ್ರು ಅಂತ ತಿಳ್ಕೊಂಡು ಆನಂದ ಮಹಾರಾಜರಿಂದ ಇಷ್ಟೊಂದು ದೊಡ್ಡ ಪ್ರಮಾಣದ ಕಾರ್ಯ ಮಾಡಲಿಕ್ಕೆ ಸಾಧ್ಯ ಆಯಿತು.